ಎಲ್ಲ ಆರ್ಡರ್ ಮಾಡ್ತೀವಿ. ಇವಾಗ ನೋಡಿದ್ರೆ 80 ರುಪೀಸ್ ಅಂತ ಹೇಳ್ತಾರೆ. ಇಲ್ಲಿ ನೋಡಿದೆಲ್ಲ ತಗೋಬೇಕು ಅನ್ಸುತ್ತಪ್ಪ, ಏನಲ್ಲೋ ಇದೆಲ್ಲ. ಏನು ಇಲ್ಲೊಬ್ಬ ನೋಡಿ ಜುಗಾಡ್ ಮನ್ಸ, ಬಿಸಿ ಆಗುತ್ತೆ ಅಂತ ಹಿಂಗೆಲ್ಲ ಮಾಡಿ ತಿಂತಾರೇನೋ. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡೋಕೆ ಹೋಗ್ತಾ ಇದ್ವಿ, ಬನ್ನಿ ಹೋಗೋಣ. ಇವತ್ತು ಮತ್ತೆ ಬಟ್ಟೆ ಒಗಿತಾ ಇದ್ದೀವಿ. ಇವರಿಬ್ಬರು ಇದ್ದಾರೆ ಇವತ್ತು ಬಟ್ಟೆ ಒಗೆಯೋಕ್ಕೆ. ಫಸ್ಟ್ ಟೈಮ್ ಇವರು ಯೂಸ್ ಮಾಡ್ತಾ ಇರೋದು ವಾಷಿಂಗ್ ಮಷೀನು. ಹೌದಾ? ಇವರು ಮಧ್ಯಾಹ್ನ ಎಲ್ಲ ಮಲ್ಕೋತಾರಪ್ಪ. ನನ್ನ ಕೈಯಲ್ಲಂತೂ ಮಧ್ಯಾಹ್ನ ಎಲ್ಲ ಮಲ್ಕೊಳ್ಳೋಕ್ಕಾಗಲ್ಲ. ನೋಡಿ ಏನಾಗಲ್ಲ ಮಧ್ಯಾಹ್ನದ ಊಟ. ಸೊ ಇವಾಗ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನಾವು dmart ಗೆ ಹೋಗ್ತಾ ಇದ್ದೀವಿ. ಲಕ್ಕಿ, ಸೈಫ್ ಎಲ್ಲ ಇದ್ದಾರೆ. ಸೊ ಬನ್ನಿ ಇವಾಗ ಹೋಗೋಣ. ನಾನು ತೋರಿಸ್ತೀನಿ. ಏನೆಲ್ಲ ಸ್ವಲ್ಪ ಶಾಪಿಂಗ್ ಮಾಡಬೇಕೀಗ.
ಮಾಡು.
ನೀನು ಶಾಪಿಂಗ್ ಮಾಡಬೇಕಾ?
ನೀನು ಮಾಡ್ಬೇಕು, ನಂದೇನೆಲ್ಲ ಇದೆ.
ಇದೆಯಾ? ನೀವೊಂದು ಸುಮ್ಮನೆ ಬರ್ತಾನಷ್ಟೇ ಕಾಟಾಚಾರಕ್ಕೆ. ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಸೊ ಫೈನಲಿ dmart ಹತ್ರ ತಲುಪಿದ್ದೀವಿ. ಒಳಗಡೆ ಏನೆಲ್ಲ ತೆಗೈತೆ ಗೊತ್ತಿಲ್ಲ, ತೆಗ್ದ ಮೇಲೆ ತೋರಿಸ್ತೇನೆ ಏನಂತ. ಬೇಕಾದಷ್ಟು ವಸ್ತುಗಳು ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಇಲ್ಲಿ ನೋಡಿದೆಲ್ಲ ತಗೋಬೇಕು ಅನ್ಸುತ್ತಪ್ಪ, ಏನಲ್ಲೋ ಇದೆಲ್ಲ. ಏನು ಬಿಸ್ಕೆಟ್ ತಗೋತೀಯಾ? ಯಾವುದು? ನನ್ನ ಹತ್ರ ಆ ಥರ ತಗೊಳ್ಳೋ ನೋಡೋಣ. ತೂ ಬಿಸ್ಕೆಟ್ ಲೇಗಾ?
हाँ, मैंने बार बार लिया था यार, एक लिया है।
ಬರ್ಬನ್ ಕೌನ್ ಸಾ?
वो तो मैंने ये एक लिया है बस।
ಓಕೆ, ನಾನಂತೂ ಎಷ್ಟು 1000 ಮೇಲೇ ಶಾಪಿಂಗ್ ಮಾಡಿದ್ದೀನಿ.
ले लिया। तुम तो अमीर हो यार।
ನೀವು ಎಷ್ಟು ಮಾಡಿರೋದು?
ನಂದು 260.
ನೀನು 500 ಮಾಡಿದ್ದಾನೆ.
Because I am poor person.
expensive. So ಇಲ್ಲಿ ಇವಾಗ ವಡಾಪಾವು, ಪಾವ್ ಭಾಜಿ ಎಲ್ಲ ತಿನ್ನೋಂಗೆ ಕೂತ್ಕೊಂಡಿದ್ದೀವಿ. ಸೊ ನಾನು ಪಾವ್ ಭಾಜಿ ತಗೊಳ್ತಾ ಇದ್ದೀನಿ. ಪಾವ್ ಭಾಜಿಗೆ ಎಷ್ಟು? ಪಾವ್ ಭಾಜಿಗೆ ಎಷ್ಟು?
I don't know.
Yo nothing, ನನಗೂ ಗೊತ್ತಿಲ್ಲ ಎಷ್ಟಂತ.
Maybe 20.
ಬಿಲ್ ಅಮೌಂಟ್ ಬಂದಮೇಲೆ ಹೇಳ್ತೀನಿ. ಸ್ಟ್ರೀಟ್ ಫುಡ್ಡು ಬಿಲ್ಲೆಲ್ಲ ಕೊಡಲ್ಲ, ಎಷ್ಟಂತ ಅವ್ರು ಹೇಳ್ತಾರೆ. ಎಲ್ಲ ಆರ್ಡ್ರ್ ಮಾಡ್ತೀವಿ. ಇವಾಗ ನೋಡಿದ್ರೆ 80 ರುಪೀಸ್ ಅಂತ ಹೇಳ್ತಿದ್ದಾರೆ ಅವರು. ಇವನು ಅದೇ ಆರ್ಡ್ರ್ ಮಾಡಿ.
ಗೋಪಣ್ಣ ಅವ್ರು ಕೊಡ್ತಾರೆ ಈಗ ನಂದು.
ಹಾಂ, ಕೊಡ್ತೀನಿ, ನಿಮ್ಗೆ ಬೇರೆ ಕೆಲಸ ಇಲ್ಲ. ಸೊ ನೋಡಿ, ಈ ಥರ ಇದೆ ಪಾವ್ ಭಾಜಿ. ಏನೋ ಇಲ್ಲೇನೋ ಬೆಣ್ಣೆ ಥರ ಏನೋ ಹಾಕ್ಬಿಟ್ಟಿದ್ದಾರೆ.
ನಾಳೆ ತಿರ್ಗ್ಬೇಕನ್ಸುತ್ತೆ ಬಾತ್ರೂಮ್ಗೆ.
ತಿಂದ್ಬಿಟ್ಟು ನಾವು ಟೇಸ್ಟ್ ಮಾಡಿ ಹೇಳ್ತೀವಿ ನಿಮಗೆ
ನಾಳೆ ಹೇಳ್ತೀವಿ ಅದ್ರದ್ದು ಎಲ್ಲಿ ಹೆಂಗೈತಿ.
ನಾಳೆನಾ. ಇಲ್ಲೊಬ್ಬ ನೋಡಿ ಜುಗಾಡ್ ಮನ್ಸ,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಬಿಸಿ ಆಗುತ್ತೆ ಅಂತ ಹಿಂಗೆಲ್ಲ ಮಾಡಿ ತಿಂತಾರೇನೋ.
ಏನೇನು ಚಲೋ ಇಲ್ಲ ಬಸ್.
ಫಸ್ಟ್ ಕ್ಯಾನ್ಸಲ್ ಮಾಡ್ಬಿಡ್ಲಾ? ಹಾಂ,
ಹಾಕಿದ್ರು ಅವ್ರು.
ಏ ಫಸ್ಟ್ ಅಂತ ಹೇಳ್ದಿದ್ಯಾ?
ನಿಜವಾಗ್ಲು.
ಸೊ ನಾನು ಟೇಸ್ಟ್ ಮಾಡಿದೆ, ಇವನು ಹೇಳ್ದಷ್ಟು ಖರಾಬ್ ಏನಿಲ್ಲ, ಪರವಾಗಿಲ್ಲ, ಒಂದು ಎವರೇಜ್ ಆಗಂತಿದೆ, ತಿನ್ನೋ ಥರ ಅಂತ ಇದೆ, ತಿನ್ನೋಕ್ಕಿಂತ ಚೆನ್ನಾಗಿದೆ. ಇವನ್ಗಂತೂ ಇಷ್ಟನೇ ಆಗಿಲ್ವಂತೆ. ಫಲೋಡೋ ತಗೊಂಡಿದ್ವಿ 60 ರುಪೀಸ್ದು. ಇದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ಇಲ್ಲಿಂದ ಸ್ವಲ್ಪ ಆ ಕಡೆ ಹೋಗ್ತಿದ್ವಿ, ಅಲ್ಲಿ ಮೆಟ್ರೋ ಸ್ಟೇಷನ್ ಇದೆ. ಸೊ ಬ್ಯಾಕ್ ಸೈಡು ಸ್ವಲ್ಪ ದೂರ ಆಗುತ್ತೆ, ಅದಕ್ಕೆ ಈ ಕಡೆ ಹೋಗ್ತಾ ಇದ್ದೀವಿ. ಸೊ ಇವಾಗ dmart ಗೆ ಹೋಗಿ ಬಂದಿದ್ದೀವಿ. ಸೊ ಏನೆಲ್ಲ ತಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಇದು ಕ್ಲಿಪ್ ಮತ್ತು ಒಂದು ಹ್ಯಾಂಗರ್ ಇದೆ ಅನ್ಕೋತೀನಿ. ಇದು 99 ರುಪೀಸ್. ಸೊ ಟೋಟಲ್ ಪ್ರೈಸ್ ಲಾಸ್ಟಿಗೆ ತೋರಿಸ್ತೀನಿ ನಿಮಗೆ. ಒಂದು ಸೋಪ್ ಡಿಶ್ಶು, ಇನ್ನು ಇದೆಲ್ಲ ಬಿಸ್ಕೆಟ್ ತಂದಿದ್ದೀನಿ ಒಂದು. ಇದು 100 150ದು ಒಂದು 3 ಸಾಕ್ಸ್ ತಂದಿದ್ದೀನಿ. ಇದು ಇಲ್ಲಿ ಅದು ಲಾಸ್ಟ್ ತೋರಿಸ್ತೀನಿ. ಒಂದು ಪ್ಲೇಟು, ಸೊ ಊಟ ಮಾಡೋಕ್ಕೆ ಪ್ಲೇಟ್ ಇರಲಿಲ್ಲ, ಸೊ ಅದು ಒಂದು ತಗೊಂಡಿದ್ದೀನಿ ಪ್ಲೇಟು. ಆಲ್ಮೋಸ್ಟ್ ಎಲ್ಲ ಬೇಕಾಗಿರೋದೇ ತಗೊಂಡಿದ್ದೀನಿ. ಒಂದು ಬಾಟಲು, ಸೊ ಇದು 200 ರುಪೀಸು. ನೆಕ್ಸ್ಟು ಒಂದು ಫೇಸ್ ವಾಶು, ಇದು ಅಷ್ಟೇ 100 ರುಪೀಸ್ ಏನೋ ಇದೆ ಅಷ್ಟೇ. ಇನ್ನೊಂದು ಬಿಸ್ಕೆಟು, ಸೊ ತಿನ್ನೋಕ್ಕೆ ಅಂತ ಇದು ಎರಡೇ ಬಿಸ್ಕೆಟ್ ಮಾತ್ರ ತಗೊಂಡಿರೋದು. ಇದು ಬಿಟ್ಟರೆ ನೆಕ್ಸ್ಟು ಒಂದು ಪೇಸ್ಟ್ ತಗೊಂಡಿದ್ದೀನಿ.
ಪೇಸ್ಟ್, ಒಂದು ಸೋಪು. ಸೊ ಇದು ಸ್ವಲ್ಪ ದೊಡ್ಡದೇ ತಗೊಂಡಿದ್ದೀನಿ, ಇದು 130, ಬಟ್ ಇದರಲ್ಲಿ 3 ಸೋಪ್ ಇದೆ. ಆರಾಮಾಗಿ 3-4 ಒಂದು 2 ತಿಂಗಳಂತೂ ಬರುತ್ತೆ. ಸೊ ಲಾಸ್ಟ್ ಒಂದು ಸ್ಲಿಪ್ಪರು. ಸೊ ಇಲ್ಲಿ ಹಾಕೋಕ್ಕೆ ಒಂದು ಸ್ಲಿಪ್ಪರ್ ಇರಲಿಲ್ಲ, ಸೊ ಇದು ಒಂದು ತಗೊಂಡಿದ್ದೀನಿ. ಟೋಟಲ್ ಬಿಲ್ ಎಷ್ಟು ಅಂತ ತೋರಿಸ್ತೀನಿ ಇಲ್ಲಿ. ಸೊ ಬಿಲ್ಲು ಇದೆಲ್ಲ ನಂದು. ಸೊ ನಂದು ಅದೇ 1200 ಅಷ್ಟೇನೋ ಆಗಿದೆ. ಸೊ ಇಷ್ಟೆಲ್ಲ ತೊಗೊಂಡಿದ್ದೀನಿ. ಸೊ ಎಲ್ಲ ಯೂಸ್ಫುಲ್ ಇರೋದೇ, ತಿನ್ನೋಕ್ಕೆ ಅಂತ 2 ಬಿಸ್ಕೆಟ್ ಬಿಟ್ಟರೆ ಬಾಕಿ ಎಲ್ಲ ಡೈಲಿ ಯೂಸು ಮತ್ತು ಇದೆಲ್ಲ ಬೇಕಾಗಿರೋ ಐಟಮ್ಸೇ ತೊಗೊಂಡಿರೋದಷ್ಟು ನಾನು. ಸೊ ನನ್ನದೇ ಸ್ವಲ್ಪ ಬಿಲ್ ಜಾಸ್ತಿ ಆಗಿರೋದು ಅದೇ ರೀಸನಿಂದ. ಸೊ ಇದೆಲ್ಲ ಅವ್ರ ಹತ್ರ ಇದೆ, ನನ್ನ ಹತ್ರ ಇಲ್ಲ. ಬಾಟಲು, ಪ್ಲೇಟು ಮತ್ತು ಸ್ಲಿಪ್ಪರ್ ಇದೆಲ್ಲ ಏನಿರಲಿಲ್ಲ. ಸೊ ಅದಕ್ಕೆ ನನ್ನ ಸ್ವಲ್ಪ ಬಿಲ್ ಜಾಸ್ತಿ ಆಗಿದೆ. ರಾತ್ರಿ ಊಟ ನೋಡಿ, ಚಪಾತಿ, ಅನ್ನ, ಸಾಂಬಾರು ಮತ್ತು ಬೀಟ್ರೂಟ್ ಪಲ್ಯ ಇದೆ. ಸೊ ಇವತ್ತಿನ vlog ಇಷ್ಟ, ನಿಮಗೇನಾದರೂ ಈ vlog ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಏನಾದರೂ ಅನಿಸಿದರೆ ಕಮೆಂಟಲ್ಲಿ ತಿಳಿಸ್ಬೋದು. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೂ ನೋಡ.